ಪೂರ್ಣಾನಂದಪುರಿ ಸ್ವಾಮೀಜಿಯವರ ಪಾದಗಳಿಗೆ ನಮಿಸುತ್ತಾ, ಹಿಂದುಳಿದ ವರ್ಗದ ಮಹಾನ್ ಪೀಠಗಳೊಂದಾದ ಏನು ನಮ್ಮಲ್ಲಿ ದೇಶ ಮಟ್ಟದಲ್ಲಿ ನಾವೇನು ಹೇಳ್ತೀವಿ, ಉಜ್ಜಯಿನಿ ಮಹಾಕಾಳೇಶ್ವರ ಮಹಾಸಂಸ್ಥಾನ ಮಠ ಇತ್ತು. ತದನಂತರ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಗಾಣಿಗ ಜನಾಂಗಕ್ಕೆ ಒಂದು ಮಠ ಮತ್ತು ಒಂದು ವ್ಯವಸ್ಥೆಯನ್ನು ಪಟ್ಟ ಒಂದು ಏನು ಈ ವ್ಯವಸ್ಥೆಯನ್ನು ತಂದುಕೊಟ್ಟಂತಹ ಮಾನ್ಯ ಶ್ರೀ ಪೂರ್ಣಾನಂದಪುರಿ ಸ್ವಾಮೀಜಿಯವರ ಪಾದಗಳನ್ನು ನಮಿಸುತ್ತಾ, ನಮ್ಮ ಜನಾಂಗಕ್ಕೆ ವಿಶೇಷವಾಗಿ ಸ್ವಾವಲಂಬನೆ ಮತ್ತು ಆರ್ಥಿಕತೆ ಮತ್ತು ಅಭಿವೃದ್ಧಿ ಕಡೆ ಕೊಂಡೊಯ್ಯುವಂಥ ವ್ಯವಸ್ಥೆಗೆ ತಮ್ಮ ಹಿಂದಿನ ಪೂರ್ವಾಶ್ರಮದ ಎಲ್ಲ ವ್ಯವಸ್ಥೆಗಳನ್ನು ಬಿಟ್ಟುಕೊಟ್ಟು ಸನ್ಯಾಸತ್ವ ಸ್ವೀಕರಿಸಿ ಬಂದ ನಂತರ ಎರಡನೇ ಬಾರಿಗೆ ಪ್ರಥಮವಾಗಿ ಕಳೆದ ವರ್ಷ ಆಗಿತ್ತು, ಕಳೆದ 2-3 ವರ್ಷದಿಂದ ಆಗಿತ್ತು ಮೊದಲನೇ ಪಟ್ಟಾಭಿಷೇಕ ಮತ್ತು ಪೀಠಾರೋಪಣಾ ಕಾರ್ಯಕ್ರಮ ಆಗಿತ್ತು. ಈಗ ಎರಡನೇ ಬಾರಿಗೆ ಎರಡನೇ ವರ್ಷದ 11/1/2025 ನಡೀತಿದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಜನಾಂಗದ ಎಲ್ಲ ನಾಯಕರುಗಳು ಭಾಗವಹಿಸಿದ್ದಾರೆ. ನಮ್ಮ ನೌಕರರು, ರಾಜ್ಯ ಮಟ್ಟದ ನೌಕರ ವರ್ಗದವರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಇದರಲ್ಲಿ ನಮ್ಮ ದೇವನಹಳ್ಳಿ ವೇಣುಗೋಪಾಲ್ ಅವರು ಕೂಡ ಇದ್ದಾರೆ, ಅವರು ವಿಜಯಕುಮಾರ್ ಅವರಿದ್ದಾರೆ, ಮತ್ತು ನಮ್ಮ ಅಮರ್ನಾಥ್ ಇದ್ದಾರೆ, ರಂಗರಾಜು ಅವರಿದ್ದಾರೆ, ನರಸಿಂಹನವರಿದ್ದಾರೆ, ರಾಜಶೇಖರ್ ಅವರಿದ್ದಾರೆ, ನಮ್ಮ ಇನ್ನುಳಿದ ನಮ್ಮ ಯೋಗಾನಂದ್ ಅವರಿದ್ದಾರೆ, ಮತ್ತು ಎಲ್ಲ ರಾಜ್ಯದ 16 ಜಿಲ್ಲೆಗಳ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡುತ್ತಾ ಎಲ್ಲ ಭಾಗಗಳಲ್ಲೂ ಹೋಗಿ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಒಂದು ಏನು ಗಾಣಿಗ ಮಠದ ಸಂಸ್ಥಾನದ ಈ ಅದ್ದೂರಿ ಗಾಣಿಗರ ಹಬ್ಬದ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲು ಎಲ್ಲರೂ ಕೂಡ ಓಡಾಡ್ತಾ ಇದ್ದಾರೆ. ಪೂರ್ಣ ಮಟ್ಟದಲ್ಲಿ ಎಲ್ಲ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಈ ಕಾರ್ಯಕ್ರಮ ಯಶಸ್ಸು ತಂದುಕೊಡ್ಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಈಗ ನಮ್ಮ ರಂಗರಾಜು ಅವರು ಒಂದು ವಿಶೇಷ ಪ್ರಸ್ತಾವನೆ ಎತ್ತಿದ್ರು. ನಮ್ಮ ಸ್ವಾಮೀಜಿಯವರಿದ್ದಾರೆ, ಈಗ ಅವರಿಗೆ 90 ವರ್ಷದ ನಂತರ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದಲ್ಲಿ ಯಾರಾದರೂ ಕಿರಿ ಸ್ವಾಮೀಜಿ ಒಬ್ಬರು ಬಂದರೆ ಸಮಾಜ ಸೇವೆ ಮಾಡಲಿಕ್ಕೆ ಅವರೂ ಕೂಡ ಈ ಮಠದಲ್ಲಿ ಅವಕಾಶ ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದ ಬಡ ವಿದ್ಯಾರ್ಥಿಗಳು ಮತ್ತು ಬಡ ಜನತೆಗೆ ಎಲ್ಲರೂ ಕೂಡ ಬಂದು ಅಭಿವೃದ್ಧಿ ವ್ಯವಸ್ಥೆ ಕೊಂಡೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ಇದು ಮಾಡ್ತೀನಿ. ವೇಣುಗೋಪಾಲ್ ಪರಿಸರ.